ಎಲ್ಲ ನನ್ನ ಶರಣ ಬಾಂಧವರಿಗೂ ಶರಣ ಶರಣಾರ್ಥಿ. ಏನಪ್ಪ ವಿಷಯ ಅಂದ್ರೆ, ಮೊನ್ನೊಂದು ಇನ್ಸ್ಟಾಗ್ರಾಮಾಗ ಒಂದು ಪೋಸ್ಟ್ ಹಾಕಿದ್ದ. ಪೋಸ್ಟ್ ಏನಪ್ಪ ಅಂದ್ರೆ, ಇಟ್ಟೆ ಬಸವಣ್ಣ ಗೌಡ ಯತ್ನಾಳ್ ಸಾಹೇಬ್ರಿಗೆ ಸಾರಿ ಕೇಳ್ಬೇಕಂತ ಒಂದು ಪೋಸ್ಟ್ ಹಾಕಿದ್ದೆ. ಅದಕ್ಕೊಂದು ಸ್ವಲ್ಪ ಜನ ಏನಲ್ಲತ್ತಾರಂದ್ರೆ, ನೀ ಲಿಂಗಾಯತ ಹುಡುಗ ಇದ್ದೀನಿ, ಬಸವಣ್ಣ ಭಕ್ತ ಅಂತ ವಿಡಿಯೋ ಮಾಡ್ತಿ, ಅದ್ರ ಸಲುವಾಗಿ ನಿಮ್ಗೆ ಫಾಲೋ ಮಾಡೀನಿ. ಇವಾಗ ನಮ್ಮ ಬಾಸ್ ಬಗ್ಗೆ ನೀವು ಮಾತಾಡಿದ ಪೋಸ್ಟ್ ಹಾಕಿದ ಕೆಟ್ಟದಾಗಿ ಅನ್ಫಾಲೋ ಮಾಡ್ತೀನಿ ಅಂದರು. ಬಿಲ್ಕುಲ್ ಮಾಡು ಬಾಯ್, ಅನ್ಫಾಲೋ ಯಾಕ, ಬರೀ ಇನ್ಸ್ಟಾಗ್ರಾಮ್ ಅನ್ಫಾಲೋ ಮಾಡು, ಬೇಜಾರಿಲ್ಲ. ನಿನಗೊಂದು ವಿಷಯ ಹೇಳ್ತೀನಿ ನೆನಪಿಕ್ಕೋ, ನೀ ಯಾರಿಗೆ ಬಾಸ್ ಅಲ್ಲತ್ತೀನಿ ನೋಡು, ಅವ್ರಿಗೆ ನಾ ಮುಖದ ಮ್ಯಾಗ ಮೀಸಿ ಬಂದಿಲ್ಲ, ಅಂದಿಂದಿರು ಬಾಸ್ ಅನ್ಕೋತ ಬಂದೇ ಇದ್ದೀನಿ. ಅವ್ರು ಕಲಬುರ್ಗಿ ಬೀದರ್ ಬರ್ತಾರಂತ ಗೊತ್ತಾಗಿದ್ದ ತಕ್ಷಣ ಅವ್ರಿಗೆ ನೋಡೋಕೆ ಹೋಗ್ತಿದ್ದೆ, ಇವಾಗಲ್ಲ ಅವಾಗ. ನೀ ಇವೆಲ್ಲ ಬಿಟ್ಟಾಗ ಬೈ, ನಿನಗೊಂದು ವಿಷಯ ಹೇಳ್ತೀನಿ ಕೇಳು. ಏನಪ್ಪ ಅಂದ್ರೆ, ಬಾಸ್ ಬಾಸೇ, ದೇವ್ರ ದೇವ್ರೇ. ದೇವ್ರ ಬಗ್ಗೆ ಮಾತಾಡ್ರ ಬಾಸ್ ಇಲ್ಲಿ ಯಾರೇ ಇಲ್ಲ, ಅವ್ರ ಬಗ್ಗೆ ಅವ್ರ ವಿರುದ್ಧ ನಾವು ಇರ್ತೀವಿ. ನೀ ಬಂದರೂ ಕೂಡ ನಿನ್ನ ವಿರುದ್ಧನೇ ಇರ್ತೀವಿ. ಮತ್ತು ಇನ್ನೊಂದು ಮಾತೇನಂದೀನಿ, ಪ್ರಶ್ನೆ ಕೇಳ್ತೀನಿ ಉತ್ತರ ಕೊಡ್ತೀಯ. ಕಮೆಂಟ್ ಹಾಕಿ ಪ್ರಶ್ನೆ ಕೇಳಿದ ತಕ್ಷಣ ಉತ್ತರ ಸಿಗಲ್ಲ. ನಿಂಗೆ ಉತ್ತರ ಕೇಳ ಸಿಗ್ಬೇಕಂದ್ರೆ ಬೀದರ್ ಜಿಲ್ಲೆ ಹುನ್ಮ ತಾಲೂಕು ಬಾ, ಎನಿ ಟೈಮ್ ಎನಿವೇರ್. ನೀ ಪ್ರಶ್ನೆ ಹೆಂಗೆ ಕೇಳ್ತಿಲ್ಲ ಹಂಗೆ ಉತ್ತರ ಕೊಡ್ತೀನಿ. ಬಸವಣ್ಣವ್ರ ಬಗ್ಗೆ ಸೊಲೋ ಸೊಲೋ ಮಾತಾಡ್ತೀರಿ, ಲಾಸ್ಟಿಗೆ ಇಂಥ ಇಂಥ ಮಾತು ಬಂದಾಗ ನಮ್ಗೆ ತಡ್ಕೊಳಕ್ಕಾಗಲ್ಲ. ಏನಪ್ಪ ಅಂದ್ರೆ, ನಾವು ಯಾಕೆ ಅಭಿಮಾನಿ ಆಗಿದ್ದೀವಿ ಅಂದ್ರೆ, ಅವ್ರದ್ದು ಅವರು ನಮ್ಮದು ಸಮಾಜ ಬಗ್ಗೆ ಬಸವಣ್ಣವ್ರ ಬಗ್ಗೆ ಗೌರವ ಕೊಟ್ಟು ಮಾತಾಡ್ತಾರಂತ ಅವ್ರ ಅಭಿಮಾನಿ ಆಗಿದ್ದೇವೆ ಹೊರತು ಅವ್ರಿಗೆ ನೋಡಲ್ಲ. ನೆನಪಿಕ್ಕೋ ವಿಷಯ ನೀ.